ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಇರಲಿ, ಅದು NDA ಸರ್ಕಾರ ಅಲ್ಲ, 10 ವರ್ಷಗಳಿಂದ ಪ್ರಧಾನಿ narendra modi ನೇತೃತ್ವ BJP ಸರ್ಕಾರ ಇದೆ. ಅದಕ್ಕೂ ಮೊದಲು 10 ವರ್ಷ UPA ಸರ್ಕಾರ ಇತ್ತು. ಅಕ್ಕಿ ಪ್ರತಿ ಸರ್ಕಾರವೂ ಕೊಟ್ಕೊಂಡು ಬಂದಿದೆಯಲ್ಲ, modi ಅವರು ಏನು ಹೊಸದಾಗಿ ಕೊಡ್ತಾ ಇದ್ದಾರೆ? ನಾವು ಹಂಗಾದ್ರೆ ನಮ್ಮ ರಾಜ್ಯಗಳಿಂದ ಏನು ಹೋಗ್ತಾನೆ ಇಲ್ವಾ ಕೇಂದ್ರ ಸರ್ಕಾರಕ್ಕೆ?
ಅಲ್ಲ, ಸಂದರ್ಭ ಏನು ಅಂದರೆ, ಇವತ್ತು ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ 1 kg ಅಕ್ಕಿಗೋಸ್ಕರ ನೇಪಾಲು, ಪಾಕಿಸ್ತಾನ, ಅಕ್ಕಪಕ್ಕದ ನಮ್ಮ ದೇಶಗಳಲ್ಲಿ ಕೊಲೆ ಸುಲಿಗೆ ಆಯಿತು. 1 kg ಅಕ್ಕಿ 708 ರೂಪಾಯಿ ಆಗಿತ್ತು. ಯಾಕೆಂದರೆ ಆಹಾರದ ಪ್ರೊಡಕ್ಷನ್ನೇ ಕಮ್ಮಿ ಆಗಿತ್ತು. ಎಲ್ಲ ರೈತರು ಕೂಡ ಮನೇಲಿ ಕೂರಿಸಿ ಊಟ ಹಾಕುವಂಥ ಒಂದು ದುಸ್ಥಿತಿ ಮೊನ್ನೆ ಆ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಬಂದಿತ್ತು. ಅಂಥ ಸಂಕಷ್ಟ ಸಂದರ್ಭದಲ್ಲಿ ಗರೀಬಿ ಹಠಾವೋ ಅಂಥೇಳಿ ಭಾಷಣ ಮಾಡ್ಕೊಂಡು ಇಷ್ಟು ವರ್ಷ ದೇಶವನ್ನು ಆಡಳಿತ ಮಾಡಿದಂಥವ್ರು ಇವರು. ಗರೀಬ್ ಕಲ್ಯಾಣ ಯೋಜನೆ ಅಂಥೇಳಿ ಜಾರಿಗೆ ತಂದು ಕೋಟಿಗಟ್ಟಲೆ ಅನುದಾನವನ್ನು ಕೊಟ್ಟು ಬೇಳೆ ಕಾಳು ಎಲ್ಲದೂ ಕೂಡ ಇವತ್ತು 2 ವರ್ಷ ಇಡೀ ದೇಶವನ್ನು ಸಾಕಿದ್ರಲ್ಲ. ಇವತ್ತು ವಿಜ್ಞಾನ ಎಷ್ಟೇ ಮುಂದುವರೆದಿರ್ಬೋದು, ಒಂದು ತುತ್ತು ಅನ್ನ ತಿನ್ನಬೇಕು ಅಂದರೆ ಆ ರೈತ ಹೊಲಗದ್ದೆಯಲ್ಲಿ ಬೇಸಾಯ ಮಾಡಿ ಬೆಳೆದಾಗ ಮಾತ್ರ ದೇಶಕ್ಕೆ ಆಹಾರ ಕೊಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಕಿಸಾನ್ ರೈತರಿಗೆ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಕಿಸಾನ್ ಸನ್ಮಾನ್ ಯೋಜನೆ ಅಂತ ಜಾರಿಗೆ ತಂದಂಥ ಪ್ರತಿಫಲ ನಮ್ಮ Shivamogga ಜಿಲ್ಲೆಯಲ್ಲಿ 2 ಲಕ್ಷ ರೈತರಿಗೆ, 1,98,138 ರೈತರಿಗೆ 422 ಕೋಟಿ ಇವತ್ತು ಜಮಾ ಆಗಿದೆ. ಮೊನ್ನೆ 16ನೇ ಕಂತು ಜಮಾ ಆಯಿತು. ಸುಮಾರು ಒಬ್ಬ ರೈತನಿಗೆ ಒಟ್ಟು ಇವತ್ತಿನವರು ಕೂಡ 36-37 ಸಾವಿರ ಜಮಾ ಆಯಿತು. ಸನ್ಮಾನಿಸಿದ ಯಡಿಯೂರಪ್ಪನವರು ಒಬ್ಬ ರೈತ ನಾಯಕನಾಗಿ, ನಾನು ಕೂಡ ಇದಕ್ಕೆ 4,000 ರೂಪಾಯಿ 2 ಕಂತನ್ನು ಜೋಡಿಸಂತ ಯಡಿಯೂರಪ್ಪನವರು ಮೊನ್ನೆ ಕಾಂಗ್ರೆಸ್ ಸರ್ಕಾರ ಬರ್ತಿದ್ದ ಹಾಗೆ ಆ 2 ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡಿದ್ರು. ಫ್ಲಡ್ ಆದಾಗ ಆ ಟೈಮಲ್ಲಿ 5 ಲಕ್ಷ ರೂಪಾಯಿ ಒಂದು ಮನೆಗೆ ಘೋಷಣೆ ಮಾಡಿದ್ರು ಯಡಿಯೂರಪ್ಪನವರು. ಅಂದರೆ ಮಾಡಬೇಕು ಅನ್ನೋಂಥ ಕಳಕಳಿ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಇವರು ಎಲ್ಲದೂ ಕೂಡ ಈ ಗ್ಯಾರಂಟಿ ಮುಖಾಂತರ ಲೂಟಿ ಆಗ್ತಿದೆ ಹೊರತು ನಿಜವಾದ ಜನರಿಗೆ ತಲುಪುವಂಥ ಕಾರ್ಯಗಳು ಆಗ್ತಾ ಇಲ್ಲ. ಜನ ಹೋದ ಬರೀ ಒಂದು ಸತಿ ಅನಿಸಿದೆ ಅವರಿಗೆ ಗ್ಯಾರಂಟಿ ಗ್ಯಾರಂಟಿ. ಈಗ ಒಂದು ಮತ್ತೆ ಇನ್ನೊಂದೇನೋ ಶುರು ಮಾಡ್ಕೊಂಡಿದ್ದಾರೆ. ಕೇಂದ್ರದ ಮ್ಯಾನಿಫೆಸ್ಟೋಯಲ್ಲಿ 1 ಲಕ್ಷ ರೂಪಾಯಿನ ಮತ್ತೆ ಮಹಿಳೆಯರಿಗೆ ಏನೋ ಕೊಡ್ತೀವಿ, ಮತ್ತು ಅದನ್ನು ಕಾರ್ಡ್ ಹಿಡ್ಕೊಂಡು ಮನೆ ಹೋಗ್ಬೇಕಂತ ಈಗಾಗಲೇ ಪ್ಲ್ಯಾನ್ ಮಾಡಿದ್ದಾರೆ. ಜನ ಬುದ್ಧಿವಂತರಿದ್ದಾರೆ.
ಈ ಬಾರಿ Raghavendra ಅವ್ರಿಗೆ Shivamogga ಅಷ್ಟೊಂದು ಸುಲಭ ಅಲ್ಲ ಅನ್ನುವಂಥ ಒಂದು ಚರ್ಚೆ ಆರಂಭ ಆಗಿದೆ. ಇದನ್ನು ಮೀರಿ ಗೆದ್ದುಕೊಂಡು ಬರೋದಕ್ಕೆ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ?
ಒಂದು ನಾವು ಮಾಡಿದಂಥ 4 ಚುನಾವಣೆ, ಇದು ಒಂದು ಕಾಲದಲ್ಲಿ ಕಾಂಗ್ರೆಸ್ಸಿನ ಭದ್ರಕೋಟೆ, ಸಮಾಜವಾದಿಗಳ ಒಂದು ನೆಲ ಇದು.
ಬಂದರು
ಇಂಥ ಒಂದು ನೆಲದಲ್ಲಿ ಇವತ್ತು ಯಡಿಯೂರಪ್ಪನವರು ಒಬ್ಬ ರೈತ ನಾಯಕನಾಗಿ, ಯಡಿಯೂರಪ್ಪನವರು ಜಾತಿ ಇಲ್ಲ, ಯಡಿಯೂರಪ್ಪನ ಪಕ್ಷ ಇಲ್ಲ, ಅವ್ರ ಪಕ್ಷನೇ ರೈತ, ಅವರ ಜಾತಿನೇ ರೈತ. ರೈತರ ಏಳ್ಗೆಗೋಸ್ಕರ, ಶೋಷಿತ ಪೀಡಿತ ಸಮಾಜಗಳಿಗೆ, ಹಿಂದುಳಿದ ವರ್ಗದ ಏಳ್ಗೆಗೋಸ್ಕರ. ಯಾಕೆಂದರೆ ಇವತ್ತು ನಾನೊಬ್ಬ ಜಾತಿಯ ನಾಯಕ ಅಂತ ಘೋಷಣೆ ಮಾಡ್ಕೊತಾರೆ. ಕುಲ ಕುಲ ಕುಲವೆಂದು ಬಡದಾಡರೆಯ ನಿನ್ನ ಕುಲದ ನೆಲವನ್ನು ಬಲ್ಲಿರ ಅಂತ ಹೇಳಿದಂಥ ಪುಣ್ಯಾತ್ಮ ಕನಕನ ಜಯಂತಿನ ಆಚರಣೆ ಮಾಡ್ಲಿಕ್ಕೆ ನಿಮ್ಮ ಯಡಿಯೂರಪ್ಪನವ್ರು ಬರ್ಬೇಕಾಯ್ತಾ? ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ಲಿಕ್ಕೆ ಯಡಿಯೂರಪ್ಪ ಸಾಹೇಬರು ಬರ್ಬೇಕಾಯ್ತಾ? ಒಂದೇ ತಟ್ಟಲ್ಲಿ ಇಬ್ಬರು ಕೈ ಹಾಕಿ ಊಟ ಮಾಡಿದ್ರೆ ಹೊಟ್ಟೆ ತುಂಬಲ್ಲ ಅಂತೇಳಿ ಯಡಿಯೂರಪ್ಪ ಸಾಹೇಬರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ 2 ನಿಗಮಗಳನ್ನು ಬೇರೆ ಬೇರೆ ಮಾಡಿದ್ರು.
ಇವತ್ತು Shivamogga ಜಿಲ್ಲೆಯಲ್ಲಿ ಸುಮಾರು 3,000 ರಿಂದ 4,000 ಕೋಟಿ ಖರ್ಚು ಮಾಡಿ ಕೆರೆಗಳಿಗೆ ನೀರು ಕೊಡುವಂಥ ಕೆಲಸವನ್ನು ಮಾಡಿದ್ರು. ಇಂಥ ಬರಗಾಲದಲ್ಲಿ ಹೊಲಗದ್ದೆಯಲ್ಲಿರುವಂಥ ಬೋರ್ವೆಲ್ಗಳು ರೀಚಾರ್ಜ್ ಆಯಿತು. ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಎಲ್ಲ ರೈತರ ಹೊಲಗದ್ದೆಯಲ್ಲಿರುವಂಥ 10 HP ಮೋಟರ್ಗಳಿಗೆ ಉಚಿತವಾದಂಥ ವಿದ್ಯುತ್ ಕೊಡುವಂಥ ಕಾರ್ಯಕ್ರಮವನ್ನು ಘೋಷಣೆಯನ್ನು ಮಾಡಿದ್ರು.
ಯಡಿಯೂರಪ್ಪ ಅವ್ರು ಯಾವತ್ತೂ ಹೇಳಿಲ್ಲ ನಾನು ಒಂದು ಸಮುದಾಯಕ್ಕೆ ಸೀಮಿತ ಅಂತ. ಆದರೆ ಅವ್ರ ಹಿಂದೆ ಇದ್ದಂಥವ್ರು ಎಲ್ಲೋ ಒಂದು ಕಡೆ ಯಡಿಯೂರಪ್ಪ ಅವ್ರಿಗೂ ಕೂಡ ಆ ಹಣಪಟ್ಟಿ ಕಟ್ಟಿದ್ರು. ಅದರಿಂದ ಯಾವ ರೀತಿಯಾಗಿ ಸಿದ್ದರಾಮಯ್ಯ ದೇವೇಗೌಡರು ಹೊರತಾಗ್ಲಿಲ್ವೋ ಯಡಿಯೂರಪ್ಪ ಅವರು ಕೂಡ ಹೊರತಾಗ್ಲಿಲ್ಲ ಅಲ್ವಾ?
ಯಡಿಯೂರಪ್ಪನವರು ಆ ನಿಲುವು ತೆಗೆದುಕೊಂಡಿದ್ದಕ್ಕೆ ಇವತ್ತು ದಕ್ಷಿಣ ಭಾರತದಲ್ಲಿ ಇನ್ನೊಂದು ತೆಲಂಗಾಣ ಆಗಲಿಲ್ಲ, ತಮಿಳ್ನಾಡು ಆಗಲಿಲ್ಲ, ಆಂಧ್ರ ಆಗಲಿಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿತ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.